Balu ಬೆಳಗುಂದಿಯ ಹೊಸದೊಂದು ಸಾಂಗ್ ಅಂದ್ರೆ ವಿಡಿಯೋ ಸಾಂಗ್ ರಿಲೀಸ್ ಆಗಿದ್ದು ಸಿಕ್ಕಾಪಟ್ಟೆ ಸೆನ್ಸೇಷನ್ ಕೂಡ ಕ್ರಿಯೇಟ್ ಮಾಡಿದೆ. ಹೌದು, ಬಾಳು ಬೆಳಗುಂದಿ ಸದ್ಯಕ್ಕೆ ಸರಿಗಮಪದಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಈ ರೀತಿಯ ಒಂದು ವಿಡಿಯೋ ಸಾಂಗ್ಗಳನ್ನು ಕೂಡ ಮಾಡುತ್ತಿದ್ದಾರೆ. ಬಹಳಷ್ಟು ಹಿಟ್ ಕೂಡ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಆ, ನೋಡಿರುವ ಹಾಗೆ ತುಂಬಾ ಚೆನ್ನಾಗಿಯೂ ಕೂಡ ಸಖತ್ತಾಗಿ ಕೂಡ ಆ, ಆಡ್ತಾ ಇದ್ದಾರೆ ಕ- ಸರಿಗಮಪ ವೇದಿಕೆಯಲ್ಲಿ. ಜೊತೆಗೆ ಈಗ ಸದ್ಯಕ್ಕೆ ಒಂದು ಕಣ್ಣು ಹೊಡೆದಳ ಕಲ್ಯಾಣಿ ಕಲ್ಯಾಣಿ ಅಂತ ಒಂದು ವಿಡಿಯೋ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡಿದ್ದು ತುಂಬಾನೇ ಟ್ರೆಂಡಿಂಗ್ ಕೂಡ ಹೋಗ್ತಾ ಇದೆ. ಒಂದು ಅಫಿಷಿಯಲ್ ವಿಡಿಯೋ ಸಾಂಗ್ ಆಗಿರುತ್ತೆ. ಇದರಲ್ಲಿ ಬಾಳು ಬೆಳಗುಂದಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಪತ್ನಿ ಮಾಲಾಶ್ರೀ ಅವರಿಗೆ ಬಹಳಷ್ಟು ಖುಷಿ ಇದೆ. ಈ ಒಂದು ವಿಡಿಯೋ ಸಾಂಗ್ ಅನ್ನು ನೋಡಿ ಅವರು ಕೂಡ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ನಿಮ್ಗೂ ಕೂಡ ಬಾಳು ಬೆಳಗುಂದಿ ಇಷ್ಟನ? ಗೆಲ್ಬೇಕಾ ಸರಿಗಮಪದಲ್ಲಿ? ಈಗ ಸದ್ಯಕ್ಕೆ ಸೆನ್ಸೇಷನ್ ಟ್ರೆಂಡಿಂಗ್ ಕೂಡ ಆಗಿದ್ದಾರೆ ಬಾಳು ಬೆಳಗುಂದಿ. ತುಂಬಾ ಚೆನ್ನಾಗಿ ಇವರ ಜಾನಪದ ಹಾಡುಗಳು ವೈರಲ್ ಹಿಟ್ ಆಗ್ತಾ ಇರುತ್ತೆ. ಈಗ ಜೊ- ಜೊತೆಗೆ ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲಿ ಫಸ್ಟ್ ಟೈಮ್ ಅವರು ಸ್ಯಾಂಡಲ್ವುಡ್ಗೆ ಸಿನಿಮಾಗೆ ಅಂತ ಒಂದು ಫಸ್ಟ್ ಹಾಡನ್ನ ಆಡಿದ್ದಾರೆ. ಅದು ಶೀಘ್ರದಲ್ಲಿ ರಿಲೀಸ್ ಆಗುತ್ತೆ. ಇನ್ನ ಜೊತೆಗೆ ವಿಜಯ್ ಪ್ರಕಾಶ್ ಅವರು, ಅರ್ಜುನ್ ಜನ್ಯ ಅವರು, ರಾಜೇಶ್ ಕೃಷ್ಣನ್ ಅವರು ಕೂಡ ತುಂಬಾನೇ ಚೆನ್ನಾಗಿ ಕಮೆಂಟ್ಸ್ ಗಳನ್ನ ಕೊಡ್ತಾ ತುಂಬಾನೇ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ಈ ರೀತಿ ವಿಡಿಯೋ ಸಾಂಗ್ಗಳನ್ನು ಅಂದ್ರೆ ಜಾನಪದ ಸಾಂಗ್ಗಳನ್ನು ಕೂಡ ಮಾಡುತ್ತಾ ಸರಿಗಮಪದಲ್ಲಿ ಬ್ಯುಸಿ ಆಗಿದ್ದಾರೆ. ಸಿಕ್ಕಾಪಟ್ಟೆ ಅದೃಷ್ಟ ಅವಕಾಶಗಳು ಕೂಡ ಒಲಿದು ಬರುತ್ತಿದೆ. ಮೊನ್ನೆ ತಾನೇ ರಾಯರ ದರ್ಶನವನ್ನು ಕೂಡ ಪಡೆದುಕೊಂಡ್ ಬಂದ್ರು. ಸಾಕಷ್ಟು ಆಲ್ಬಮ್ ಸಾಂಗ್ ಅನ್ನ ಮಾಡುವಂತ ಒಂದು ಪ್ಲಾನ್ ಆಯೋಜನೆಯಲ್ಲೂ ಸಹ ಇದ್ದಾರೆ. ನಿಮ್ಗೂ ಇಷ್ಟನ? ಇಬ್ರು ಗೆದ್ರೆ ಉತ್ತರ ಕರ್ನಾಟಕದ ಮಂದಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾವೇರಿ ಜನತೆ ಆಗಿರ್ಬೋದು, ಉತ್ತರ ಕರ್ನಾಟಕದ ಜನತೆಗೆ ಸಿಕ್ಕಾಪಟ್ಟೆ ಇಷ್ಟ ಇವರ ಹಾಡುಗಳು. ಪ್ರತಿದಿನವೂ ಕೂಡ ಕೇಳ್ತಾರೆ.